ನಮಸ್ಕಾರ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇದು ಬಂದು ಗುರುವಾರದ ವಿಡಿಯೋ ಆಗಿರುತ್ತೆ. ಇದು ನಮ್ಮ ಮನೆಯ ರಾಯರ ಪೂಜೆ ಆಗಿರುತ್ತೆ. ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆನ ಮಾಡ್ತೀನಿ ಸ್ನೇಹಿತರೆ. ನೋಡ್ತಿರ್ಬೋದು, ಇವತ್ತು ನಾನು ಪವಾಡಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂತಹ ನಮ್ಮ ಮೈಸೂರಿನಲ್ಲಿರ್ತಕ್ಕಂತಹ ಶ್ರೀ ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿ ಮಠನ ತೋರಿಸೋದಕ್ಕೆ ಇಷ್ಟಪಡ್ತಿದ್ದೀನಿ. ಖಂಡಿತ ಯಾರೆಲ್ಲ ಹೋಗಿಲ್ಲ, ಒಂದು ಸತಿನಾದರೂ ಖಂಡಿತ ಈ ಒಂದು ರಾಯರ ಮಠಕ್ಕೆ ಹೋಗಿ ಬನ್ನಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾನು ಇದು ಸ್ಟಾರ್ಟ್ ಆದಾಗಿಂದನೂ ಕೂಡ ಹೋಗ್ತಾನೆ ಇದ್ದೀನಿ, ಇವಾಗನೂ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಅನಿಸುತ್ತೆ ಸ್ನೇಹಿತರೆ. ಇಲ್ಲಿ ತುಂಬಾ ಪವಾಡಗಳು ನಡೆದಿದೆ. ಏನಪ್ಪ ಅಂತಂದರೆ, ಒಬ್ಬರು ವಯಸ್ಸಾಗಿರ್ತಕ್ಕಂತಹ ವ್ಯಕ್ತಿ ಬರ್ತಾರೆ. ಬಂದ್ಬಿಟ್ಟು ಅಲ್ಲಿ ಓನರ್ ಇರ್ತಾರೆ. ಆಗಿನ್ನೂ ರಾಘವೇಂದ್ರ ಸ್ವಾಮಿ ಮಠ ಕಟ್ಟಿಸಿರಲಿಲ್ಲ. ಅಲ್ಲಿ ಓನರ್ ಇರ್ತಾರೆ, ಆ ಮನೆಗೆ ಬರ್ತಾರೆ. ಬಂದ್ಬಿಟ್ಟು ಊಟ ಬೇಕು ಅಂತ ಕೇಳ್ತಾರೆ. ಆವಾಗ ಅವರು ಊಟ ಬದಲು ದುಡ್ಡು ಕೊಡ್ತಾರೆ. ಆಗ ಅವರು ದುಡ್ಡು ಬೇಡ, ನನಗೆ ಊಟನೇ ಬೇಕು ಅಂತ ಹೇಳ್ತಾರೆ. ಸರಿ ಅಂತ ಅಂದ್ಬಿಟ್ಟು ಅವರು ಮನೆಯಲ್ಲಿ ಊಟದ ವ್ಯವಸ್ಥೆನ ಮಾಡ್ತಾರೆ ಅವರಿಗೆ. ಅವರು ಹೊರಗಡೆ ಕೂತ್ಕೊಂಡು ಊಟನ ಮಾಡ್ತಾರೆ. ಊಟ ಮಾಡಬೇಕಾದ್ರೆ ಅವರು ಹೇಳ್ತಾರೆ, ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠನ ಕಟ್ಟಿಸ್ಬೇಕು ನೀವು, ಹಾಗೆ ಇಲ್ಲಿ ಪ್ರತಿನಿತ್ಯ ಅನ್ನ ಸಂತರ್ಪಣೆ ಮಾಡಬೇಕು, ಅನ್ನದಾನ ಮಾಡಬೇಕು ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅವರು ನೀರನ್ನು ಕುಡಿಯೋದಿಲ್ಲ. ಅವರು ನೀರು ತರೋದಕ್ಕೆ ಅಂತ ಒಳಗಡೆ ಹೋಗ್ತಾರೆ. ಅಷ್ಟರೊಳಗಡೆ ಅವರು ನೀರನ್ನು ಕೂಡ ಕುಡಿದೇ ಹೋಗ್ತಾರೆ. ಎಲ್ಲಿ ಹೋದರು ಅಂತಲೂ ಕೂಡ ಗೊತ್ತಿಲ್ಲ. ತುಂಬಾ ಹುಡುಕಾಡ್ತಾರೆ, ಸಿಗೋದಿಲ್ಲ ಸ್ನೇಹಿತರೆ. ಆಮೇಲೆ ಅವರು ಕನ್ಸಲ್ಲಿ ಬಂದು ಹೇಳ್ತಾರೆ, ಮತ್ತೆ ಇಲ್ಲಿ ಮಠನ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು. ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ, ಆಗ ಮಂತ್ರಾಲಯದ ಸುಬುಧೀಂದ್ರ ತೀರ್ಥ ಸ್ವಾಮೀಜಿಗಳಿಗೆ ಫೋನ್ ಮಾಡಿ ಕೇಳ್ತಾರೆ, ಈ ಥರ ಆಯಿತು ಅಂತ. ಆವಾಗ ಹೇಳ್ತಾರೆ, ಇಲ್ಲ ಅಲ್ಲಿ ನೀವು ಒಂದು ರಾಯರ ಮಠನ ಕಟ್ಟಿಸ್ಬೇಕು ಅಂತ ಹೇಳ್ತಾರೆ. ಅವ್ರಿಗೆ ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ಪ್ರತಿ ಗುರುವಾರ ಆವಾಗ ಪ್ರತಿನಿತ್ಯ ಅನ್ನದಾನ ನಡೀತಾ ಇತ್ತು, ಇವಾಗ ಪ್ರತಿ ಗುರುವಾರ ಮಾಡ್ತಾ ಇದ್ದಾರೆ. ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ಅಲ್ಲಿ ತುಂಬಾ ಪವಾಡಗಳು ನಡೀತಾ ಇದ್ದಾವೆ. ತುಂಬ ಜನ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಅಂದರೆ ರಾಯರ ಮಠನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಲಿಕ್ಕೂ ಕೂಡ. ನೋಡ್ತಾ ಇರ್ಬೋದು ವಿಡಿಯೋಸಲ್ಲಿ, ತುಂಬಾ ಚೆನ್ನಾಗಿದೆ ರಾಯರ ಮಠ. ಇವಾಗಂತೂ ಅನ್ನಪೂರ್ಣೇಶ್ವರಿ ಅವರ ಅಮ್ಮನವ್ರನ್ನೂ ಕೂಡ ಸ್ಥಾಪನೆ ಮಾಡಿದ್ದಾರೆ, ನವಗ್ರಹಗಳನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮಠ. ಯಾರೆಲ್ಲ ಹೋಗಿಲ್ಲ ಖಂಡಿತ ನೀವು ಒಂದ್ಸರಿ ರಾಯರ ಮಠಕ್ಕೆ ಹೋಗಿ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಊಟನೂ ಕೂಡ ಇರುತ್ತೆ. ಈಗ ಬಸ್ ವ್ಯವಸ್ಥೆ ಇದೆ, ಯಾರೂ ಏನೂ ಇದು ಮಾಡ್ಕೊಳ್ಳೋಂಗಿಲ್ಲ. ಸಿಟಿಯಿಂದ ಬಸ್ ವ್ಯವಸ್ಥೆನೂ ಕೂಡ ಇದೆ. ಟೈಮ್ಸ್ ಕರೆಕ್ಟಾಗಿ ಹೋದರೆ ಖಂಡಿತ ಬಸ್ಸಲ್ಲಿ ಹೋಗ್ಬೋದು, ಓನ್ ವೆಹಿಕಲ್ ಇದ್ರೂ ಕೂಡ ಹೋಗ್ಬೋದು. ಈ ಮಠಕ್ಕೆ ಹೋದರೆ ಏನೋ ಒಂದು ಖುಷಿ ಮನಸ್ಸಿಗೆ, ಏನೋ ಒಂಥರ ನಮಗೆ ಅಲ್ಲಿ ಹೋದರೆ ನಮ್ಮ ಎಲ್ಲ ನೋವು ಕಷ್ಟಗಳು ಕೂಡ ಮರೆಯುತ್ತೆ ಅಷ್ಟು. ಅದರಲ್ಲಿ ನಿಜ ಹೇಳಬೇಕು ಅಂತ ಅಂದರೆ ಆ ಒಂದು ಈ ಒಂದು ಮಠದಲ್ಲಿ ನನಗೂ ಕೂಡ ಪವಾಡ ಆಗಿದೆ ಸ್ನೇಹಿತರೆ. ಇವತ್ತು ನಾನು ಜೀವಂತವಾಗಿದ್ದೀನಿ ಅಂದರೆ ಈ ಒಂದು ರಾಯರ ಮಠನೇ ಸಾಕ್ಷಿ ಆಗಿರುತ್ತೆ.
ಯಾಕಂತಂದರೆ ನಾನು ಕೂಡ ತುಂಬ ಕಷ್ಟಗಳನ್ನ ಅನುಭವಿಸಿದ್ದೀನಿ, ಬದುಕೋ ಚಾನ್ಸೇ ಇರಲಿಲ್ಲ, ಊಟ ಬಿಟ್ಟು ತುಂಬಾ ಕಷ್ಟಗಳನ್ನ ಅನುಭವಿಸಿದ್ದೀನಿ. ನನಗೆ ಊಟ ಮಾಡೋಕ್ಕೆ ಆಗ್ತಿರಲಿಲ್ಲ. ಈ ಒಂದು ರಾಯರ ಮಠ ನನಗೆ ಊಟದ ವ್ಯವಸ್ಥೆನೂ ಕೂಡ ಮಾಡಿತ್ತು. ಆದರೂ ಕೂಡ ಆ ಊಟನೂ ಕೂಡ ನಂಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಈ ಮಠಕ್ಕೆ ಹೋಗೋದಕ್ಕೆ ನನಗೆ. ಖಂಡಿತ ಯಾರೆಲ್ಲ ಹೋಗಿಲ್ಲ ಒಂದು ಸರಿ ಹೋಗಿ ಬನ್ನಿ. ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಊಟದ ವ್ಯವಸ್ಥೆನೂ ಇದೆ. ಖಂಡಿತ ಹೋಗಿ ಬನ್ನಿ ಸ್ನೇಹಿತರೆ. ಇವಾಗ ಈಗೊಂದು ಎರಡು ವರ್ಷ ಆಯಿತು ಅಷ್ಟೇ ಇದು ನವಗ್ರಹಗಳನ್ನ ಕೂಡ ಸ್ಥಾಪನೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ಅನ್ನಪೂರ್ಣೇಶ್ವರಿ ಅಮ್ಮನವ್ರನ್ನೂ ಕೂಡ ಸ್ಥಾಪನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮಠ. ಇದ್ರ ಪವಾಡ ಬಗ್ಗೆ ಹೇಳಬೇಕು ಅಂತಂದರೆ ಮಾತೇ ಬರಲ್ಲ, ಅಷ್ಟು ತುಂಬಾ ಚೆನ್ನಾಗಿದೆ. ನನಗೂ ಕೂಡ ನನ್ನ ಮಗನೂ ಕೂಡ ಇವತ್ತು ಜೀವಂತವಾಗಿದ್ದಾನೆ ಅಂತಂದರೆ ಈ ರಾಯರ ಮಠನೇ ಸಾಕ್ಷಿ. ನೋಡ್ತಿರ್ಬೋದು, ಇದು ಅನ್ನದಾನ ಮಾಡ್ತಕ್ಕಂತಹ ಒಂದು ಸ್ಥಳ ಆಗಿರುತ್ತೆ. ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ನೋಡ್ತಿರ್ಬೋದು ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಪಾಯಸವಂತೂ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಹೋಗಿ ಬನ್ನಿ, ಯಾರೆಲ್ಲ ಹೋಗಿಲ್ಲ ಖಂಡಿತ ಗುರುವಾರ ಹೋಗಿ ಬನ್ನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಊಟದ ವ್ಯವಸ್ಥೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ಪಾಯಸ ಇದಂತೂ ಒಂಥರ ತುಂಬ ಚೆನ್ನಾಗಿರುತ್ತೆ, ಪಾಯಸ ಕುಡಿಯೋದಕ್ಕೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇತ್ತೀಚೆಗಂತೂ ತುಂಬ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇಲ್ಲಿ ಹೋಗಿರೋರಿಗೆಲ್ಲ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ ಸ್ನೇಹಿತರೆ. ಅಲ್ಲಿ ಹೋದವ್ರಿಗೆ ಯಾರಿಗೂ ಒಳ್ಳೇದಾಗಿಲ್ಲ ಅಂತ ಹೇಳೋಂಗೆ ಇಲ್ಲ. ಈ ಮಠಕ್ಕೆ ಹೋದರೆ ಅಲ್ಲಿ ಏನೋ ಒಂಥರ ಒಂದು ದೊಡ್ಡ ಎನರ್ಜಿ ಬರುತ್ತೆ, ಅಷ್ಟೂ ಚೆನ್ನಾಗಿದೆ ಮಠ. ನಿಜಕ್ಕೂ ರಾಯರಿದ್ದಾರೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. Thanks for watching.